ಈ ಒಂದು ಬೀಚ್ ಉತ್ಸವ 2000 ಉದ್ಘಾಟಿಸಲಿರುವವರು ಶ್ರೀಯುತ ಕೋಟ ಅವರು, ಶ್ರೀಯುತ ರಘುಪತಿ ಭಟ್ ಅವರು ಕೂಡ ಈ ಒಂದು ಸಂದರ್ಭದಲ್ಲಿ ಬೇರೆ ಒಂದನ್ನು ಸ್ವಾಗತಿಸುತ್ತೇನೆ. ಇಂದಿನ ಈ ಒಂದು ಬೀಚ್ ಉತ್ಸವವನ್ನು ಉದ್ಘಾಟನೆಗೈಯಲಿದ್ದಾರೆ. ಇವರನ್ನು ಉಡುಪಿ ಉತ್ಸವ ಸಮಿತಿ, ಅದೇ ರೀತಿ ಬೀಚ್ ಉತ್ಸವ ಸಮಿತಿಯ ಪರವಾಗಿ ಹೃತ್ಪೂರ್ವಕವಾದ ಅಧ್ಯಕ್ಷರು ಸನ್ಮಾನ್ಯ ತಿಂಗಲೆ ವಿಕ್ರಮಾರ್ಜುನ ಹೆಗ್ಡೆ ಇವರನ್ನು ಕೂಡ, ಕಿರಣ್ ಕುಮಾರ್ ಇವರನ್ನು ಕೂಡ ಈ ಸಂದರ್ಭದಲ್ಲಿ ಉಡುಪಿ ಉತ್ಸವ ಸಮಿತಿ ಹಾಗೂ ಬೀಚ್ ಉತ್ಸವ ಸಮಿತಿಯ ಪರವಾಗಿ ಅತಿಥಿ ಈ ಭಾಗದ ನಗರಸಭಾ ಸದಸ್ಯರು ಶೆಟ್ಟಿ ಹಾಗೂ ಬೀಚ್ ಉತ್ಸವ ಸಮಿತಿಯ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತೇನೆ. ಕೂಡ ಈ ಸಂದರ್ಭದಲ್ಲಿ ಬೀಚ್ ಉತ್ಸವ ಸಮಿತಿ ಹಾಗೂ ಉಡುಪಿ
ಉಡುಪಿ ನಗರಸಭಾ ಅಧ್ಯಕ್ಷರು ಆಗಿರುವಂತಹ ಉಡುಪಿ ನಗರಸಭಾ ಅಧ್ಯಕ್ಷರು ಆಗಿರುವಂತಹ ಶ್ರೀ ಕಿರಣ್ ಕುಮಾರ್ ಉತ್ಸವ ಸಮಿತಿಯ ಬೆಲೂನ್ ಅನ್ನು ಗಾಳಿಗೆ ತೂರಿ ಬಿಡುವುದರ ಮೂಲಕ ಶಾಂತ
ಅನೇಕ ಯೋಜನೆಗಳನ್ನ ಆದಷ್ಟು ಶೀಘ್ರವಾಗಿ ಕೈಗೆತ್ತಿಕೊಂಡು ಸಮಗ್ರವಾದಂತಹ ಅಭಿವೃದ್ಧಿಯ ನೀಲ ನಕಾಶೆಯನ್ನ ಮಾಡಿ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸುವಂತಹ ಒಂದೆರಡು ವಿಚಾರಗಳು ನಮ್ಮ ಮುಂದಿದೆ. ಅದರಲ್ಲಿ ಮುಖ್ಯವಾಗಿ ಆದಿ ಉಡುಪಿಯಿಂದ ಮಲ್ಪೆ ತನಕ ಇರುವಂತಹ ಚತುಷ್ಪಥ ರಸ್ತೆಯ ಒಂದು ಯೋಜನೆಯನ್ನ ಆದಷ್ಟು ಶೀಘ್ರವಾಗಿ ನಾವು ಅದನ್ನ ಕೈಗೆತ್ತಿಕೊಳ್ಳುವಂತಹ ಒಂದು ಯೋಜನೆಯನ್ನು ಮಾಡಿದ್ದೇವೆ. ಅದನ್ನ ಮತ್ತೆ ಸರ್ಕಾರದ ಮುಂದೆ ಈ ಬಾರಿಯ ಬಜೆಟ್ ಅಲ್ಲಿ ಅದನ್ನ ಅಳವಡಿಸಿಕೊಳ್ಬೇಕು ಎನ್ನುವಂತ ಒತ್ತಾಯವನ್ನ ಸಹ ನಿನ್ನೆ ಅಷ್ಟೇ ನಾನು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದಾಗ ಒತ್ತಾಯಿಸಿದ್ದೇನೆ. ನಮ್ಮಲ್ಲಿರುವಂತಹ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಮತ್ತು ಇಲ್ಲಿಯ ಭಾಗದ ಶಾಸಕರು ಹೆಚ್ಚು ಒತ್ತ ಮತ್ತು ಮನವಿಯನ್ನ ಸರ್ಕಾರಕ್ಕೆ ಮಾಡಬೇಕು ಎನ್ನುವಂತ ಮನವಿಯನ್ನು ಮಾಡ್ತಾ ಆಗಮಿಸಿರುವಂತಹ ಎಲ್ಲ ಕ್ರೀಡಾಪಟುಗಳು
ನಮ್ಮ ಬೀಚ್ ಉತ್ಸವ ಮತ್ತು ಉತ್ಸವ ಮೂಲಕ ಮನವಿ ಮಾಡ್ತೇನೆ. ಯಾಕಂತ ಹೇಳಿದ್ರೆ ಇದು ನಿರಂತರವಾಗಿ ಕರಾವಳಿ ಪ್ರಾಧಿಕಾರದ ಅಧ್ಯಕ್ಷರಲ್ಲಿ ನನ್ನ ವಿನಂತಿ.
ವಿದ್ಯಾರ್ಥಿಗಳಿಗಾಗಿ.